Health journey ಅಂದಿದ್ದ ಕೂಡಲೇ ಡಯಟಿಂಗ್, ವರ್ಕೌಟ್ ಕೇವಲ ಇದೆರಡು ಮಾತ್ರ ಅಲ್ಲ ರೀ. ಇವತ್ತಿನ ವಿಡಿಯೋ ಅಲ್ಲಿ ಅಮೇಝಿಂಗ್ ಟಿಪ್ಸ್ ನಿಮ್ಮ ಆರೋಗ್ಯಕ್ಕೆ. Ready? Let's check it out.
Nature, ಪ್ರಕೃತಿ, ನೀವೆಲ್ಲಿದ್ದೀರಾ ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡಿ. ಈ ಪ್ರಪಂಚದಲ್ಲಿ ಎಲ್ಲರಿಗೂ ಸ್ಟ್ರೆಸ್ ಇರುತ್ತೆ. ಡೀಪ್ ಬ್ರೀದಿಂಗ್ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಅಟ್ಲೀಸ್ಟ್ 5 ಮಿನಿಟ್ಸ್ ಒಂದು ದಿವಸದಲ್ಲಿ ಒಳ್ಳೆಯ ಹವ್ಯಾಸಗಳನ್ನು ಮತ್ತೆ ಶುರು ಮಾಡಿ. ಯಾರಿಗೆ ಹಾಬೀಸ್ ಇರುತ್ತೋ ಅವರಿಗೆ ಲೈಫಲ್ಲಿ ಲೋನ್ಲಿನೆಸ್ಸೇ ಇರಲ್ಲ. ವಿಟಮಿನ್ ಡಿ, ಸನ್ಲೈಟ್, ಸೂರ್ಯನ ಕಿರಣ ತುಂಬ ಒಳ್ಳೆಯದು ದೇಹಕ್ಕೆ. ಅಟ್ಲೀಸ್ಟ್ 30 ಮಿನಿಟ್ಸ್ ಸನ್ಲೈಟಲ್ಲಿ ಇರೋಕ್ಕೆ ಟ್ರೈ ಮಾಡಿ. ನೀವೆಲ್ಲೇ ಇರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಮೆಮರೀಸ್ ಕ್ರಿಯೇಟ್ ಮಾಡಿಕೊಂಡಾಗ ಅದು ಕೊಡುವಂಥ ಸಂತೋಷ ಬೇರೆ ಎಲ್ಲೂ ಸಿಗಲ್ಲ ರೀ.
ಈ ವಿಚಾರಗಳೆಲ್ಲ ನಮಗೆ ಗೊತ್ತು, ಆದರೆ ಬ್ಯುಸಿ ಶೆಡ್ಯೂಲಲ್ಲಿ ಮರ್ತೋಗಿರ್ತೀವಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗೆ ಜ್ಞಾಪಿಸ್ಬೇಕು to be healthy with nature's free doctors? Share ಮಾಡಿ ಇದನ್ನು.